ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕೊಡ್ಲಾಡಿಯಲ್ಲಿದ್ದೇನೆ. ಕೊಡ್ಲಾಡಿಯ ಆಪದ್ ಬಾಂಧವ ನಮ್ಮ ಸಂದೀಪ್ ಕೊಡ್ಲಾಡಿಯವರು ಇಡೀ ಅವರ ಊರಿನ ಜನರನ್ನು ಪರಿಚಯ ಮಾಡಬೇಕೆನ್ನುವಂಥ ಹಂಬಲ ಅವರಿಗೆ. ಸೊ ಹಾಗಾಗಿ ಅವರು ಇವತ್ತು ಕರ್ಕೊಂಡ್ಬಂದಿರೋದು ಈ ಊರಿನ ಆಪದ್ ಬಾಂಧವ, ಮುಳುಗು ತಜ್ಞ, ಅದೆಷ್ಟೋ ಅನಾಥ ಶವಗಳ ಸಂಸ್ಕಾರಕ್ಕೆ ಅವರು ಕಾರಣರಾದವರು ಮಂಜುನಾಥ್ ನಾಯ್ಕ ಅವರು. ನಮಸ್ಕಾರ ಸರ್.
ನಮಸ್ತೆ.
ಒಂದು 20 ಅಡಿ ಇದೆಯಾ ಸರ್ ಇದು?
20 ಅಡಿ ಇದೆ.
ಹಾಂ, ನೆಲ ಮುಟ್ಟಿ ಬೇಕಿದ್ರೆ ಬರ್ತಾರಲ್ಲ, ನೆಲ ಮುಟ್ಟಿ.
ಹೌದೌದು, ನೆಲಮುಟ್ಟಿ ಕೂಡ. ಅವ್ರ ಮನೆ ನಾಯಿ ಕೂಡ ಇವರು ಮುಳುಗಿದ್ರೆ ನಾಯಿ ಕೂಡ ಕೂಗುತ್ತಂತೆ.
ಹಾಂ,
ಅವ್ರ ಮೇಲ್ಗಡೆ ಬರೋ ತನಕ ನಾಯಿ ಕೂಡ ಕೂಗುತ್ತಂತೆ.
ಅದೇ ನಾಯಿನಾ? ಹೌದಾ ಸರ್? ಸರ್, ಈಗ ನೀವು ಮಾತಾಡ್ಬೋದಲ್ಲ?
ಹಾಂ, ಮಾತಾಡು.
ಇದು ನಾಯಿಗೂ ನಿಮ್ಮ ಈಜಿಗೂ ಏನು ಸಂಬಂಧ ಇದೆ?
ಇಲ್ಲ ಇಲ್ಲ, ಅದು ನಾನು ಎಲ್ಲಿ ಹೋದರೂ ಬರ್ತದೆ ಅದು.
ಎಲ್ಲಿ ಹೋದ್ರು ಕೂಡ?
ಹೌದೌದು,
ಹಾಂ
ಇರುತ್ತಲ್ಲೇ, ಇಲ್ಲ ಕೂಗ್ತದೆ, ಬಾರದೇ ಇದ್ರೂ ಕೂಗ್ತದೆ ಕೆಲವೊಮ್ಮೆ.
ಹಾಂ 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 ಹಾಂ. ಸರ್, ನೀವು ಮೊದಲು ಈ ರೀತಿಯ ಸಾಹಸಕ್ಕೆ ಇಳಿದದ್ದು ಯಾವಾಗ?
ನಾನು ಮೊದಲು ಅದೇ ಹೇಳಿದ್ನಲ್ಲ ನಮಗೆ, ನಾನು ಯಾವಾಗಲೂ ಈ ಸಣ್ಣ ಪುಟ್ಟ ಸಾಹಸಕ್ಕಂತ ಈ ಶವ ತೆಗಿಲಿಕ್ಕಲ್ಲ, ಮೀನು ಹಿಡಿಲಿಕ್ಕೆಲ್ಲ ಹೋಗ್ತಿದ್ದೇನೆ ಹೊಳೆ ಕಡೆ ಎಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಈಜು ಕಲಿತೆ, ಮುಳುಗುದು ಕಲಿತೆ. ಹಾಗೆ ಫಸ್ಟ್ ಟೈಮ್ ಅದೇ ಸಾಧು ಅಂತ ಬಾವಿ ಬಿದ್ದಲ್ಲ, ಅವಳು ತೆಗೆದ ತಕ್ಷಣ ಎಲ್ಲರೂ ಬೆನ್ನು ತಟ್ಟಿದ್ರು.
ಹಾಂ ಹಾಂ
ಹಾಗೆ ಅದೇ ಒಂದು ಆನಂತರ
ಅದೇ ಕಂಟಿನ್ಯೂ.
ಮುಂದುವರಿತಾ ಹೋಯ್ತು.
ಅಂಪರಲ್ಲಿ ಇಬ್ಬರು ಗಂಡ ಹೆಂಡತಿ ಆಚಾರ್ಯರು ಬಾವಿ ಹಾರ್ಕೊಂಡ್ರು, ವೈದ್ಯರ ಮನೆ ಬಾವಿಗೆ.
ಹಾಂ ಹಾಂ.
ಈಗ ನಾವು ಬರೋ ಮುಂಚೆನೆ ಒಂದು ಅನಾಥ ಬಾಡಿ ಯಾವುದನ್ನು ನೀವು ಸುಟ್ಟು ಬಂದ್ರ ಅಂತ
ಆವಾಗ
ಓ, ಇವತ್ತಾ?
ಕೇಳ್ಪಟ್ಟೆ. ಹೌದು, ಇವತ್ತು ನಾವು
ಹಾಂ
ಹೌದು, ಇವತ್ತೀಗ ನೀವು ಬರ್ತೀನಿ ಅಂತ ಹೇಳಿದ್ರಿ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಎಲ್ಲ ನಾನತ್ತ ಅವ್ರ ಮಕ್ಕಳಿಲ್ಲ ಅವರಿಗೆ,
ಬರೋಕ್ಕಿಂತ ಮುಂಚೆನೆ.
ಹಾಂ
ಆ ಒಂದು ಶವ ಸಂಸ್ಕಾರ ಮಾಡಲಿಕ್ಕೆ ಅಲ್ಲಿ ಹೋಗಿ ಬಂದೆ.
ಹಾಂ ಹಾಂ
ಹೋಗ್ತೀನಿ ನಾನೇ. ಶವ ಸಂಸ್ಕಾರ ಅಂದರೆ ನಂಗೆ ಅದು ಈಶ ಸೇವೆ, ಅದು ನನ್ನಿಂದೇನಿಲ್ಲ, ನನ್ಗೆ ದೇವ್ರು ಕೊಟ್ಟು ಇದ್ದೆ.
ಹಾಂ
ಅದು ಯಾವುದಾದ್ರೂ ಒಂದು ಶಕ್ತಿ ದೇವರೇ ಕೊಡ್ಬೇಕು ಬಿಟ್ಟರೆ ನಾನಾಗಿ ಪಡ್ಕೊಂಡಿದ್ದೆ ಅಂತ ಹೇಳಿದ್ರು ತಪ್ಪದು.
ಹಾಂ.
ಇವರು ಮುಳುಗು ತಜ್ಞ. ಒಂದು ನೀರಿನ ಆಳಕ್ಕೆ ಎಷ್ಟು, ಸುಮಾರು ಒಂದು ಎಷ್ಟು ಅಡಿ ಆಳವೇ?
ನಾನೊಂದು ಮೊದಲೆಲ್ಲ 50 ಫೀಟ್ ಹೋಗ್ತಿದ್ದೆ.
50 ಫೀಟ್ ಆಳಕ್ಕೆ ಹೋಗಿ ಏನಾದರೂ ಒಂದು ಸತ್ತ ಬಾಡಿ ಆಗಲಿ ಅಥವಾ ಪ್ರಾಣಿಗಳ ಸತ್ತದ್ದು ಇಲ್ಲಿ ಹೊರಗಡೆ ತೆಗಿತಾರೆ. ಇಷ್ಟರ ತನಕ ಸುಮಾರು ಒಂದು 121 ಶವಗಳ ಬಾಡಿ ತೆಗೆದಿದ್ದಾರೆ. ಆ 6 ಜನರು ಮುಳುಗಿದವ್ರನ್ನ ಬದುಕಿಸಿದ್ದಾರೆ. ಮತ್ತು ಪ್ರಾಣಿಗಳು, ಕಾಡುಕೋಣ, ಹುಲಿ, ಚಿರತೆ, ಮತ್ತು 2 ಜೀವಂತ ಚಿರತೆ,
ಎರಡು ಜೀವಂತ ಚಿರತೆ,
ಹೋ ಹೋ.
ಮತ್ತು ಸತ್ತು ಚಿರತೆ.
ಎರಡು ಸತ್ತ ಚಿರತೆ, ಕಾಡುಕೋಣ, ಕೋಟ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಅಲ್ಲೇ ಕಾಡುಕೋಣ, ಹಾಗೆ ತುಂಬ ಕಡೆ ಇದೆ ಬಿಡಿ.
ಹಾಂ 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 ಹಾಂ.
ಅದೆಲ್ಲ ಹೇಳಲಿಕ್ಕೆ ಹೋದರೆ ನೆನಪೇ ಆಗೋದಿಲ್ಲ. ದನ ಕರುಗಳಂತೂ ಬಿಡಿ, ತುಂಬಾ ಇದೆ.
ಸರ್, ನಿಮ್ಮ ಮುಖ್ಯ ವೃತ್ತಿ ಏನು?
ಸರ್, ನಾನು ಮುಖ್ಯ ವೃತ್ತಿ ಕೃಷಿ.
ಕೃಷಿ. ಹಾಂ ಹಾಂ ಹಾಂ.
ಕೃಷಿ ಕೃಷಿ
ಕೃಷಿಯ ಜೊತೆಗೆ ನೀವು ಡ್ಯಾನ್ಸರ್ ಕೂಡ ಅಲ್ವಾ?
ಡ್ಯಾನ್ಸ್. ಹೌದು ಹೌದು ಹೌದು
ಡ್ಯಾನ್ಸ್ ಕೊರಿಯೋಗ್ರಫಿ ಕೂಡ ನೀವು ಮಾಡ್ತೀರಿ. ಸಾಮಾನ್ಯ ಈ ರೀತಿ ಮುಳುಗು ತಜ್ಞರಾಗಿರ್ಬೋದು ಅಥವಾ ಈ ರೀತಿ ನಿಜಕ್ಕೂ ನಿಸ್ವಾರ್ಥವಾಗಿ ಮಾಡುವಂಥದ್ದು ಅದು.
ಹೌದು ಹೌದು ಹೌದು.
ಸರ್, ನಿಮ್ಮ ಬದುಕು ಹೇಗಿದೆ ಅಂತ ಅಂದರೆ ನಾವು ತುಂಬ ಗಮನಿಸ್ತೀವಿ ಸರ್. ನೀವು ನಿಮ್ಮ ಇದನ್ನು ಸ್ವಂತದ್ದನ್ನು ಬಿಟ್ಟು ನೀವು ಅಲ್ಲಿಗೆ ಹೋಗ್ತೀರಿ, ಯಾವುದೋ ಒಂದು ರಿಸ್ಕನ್ನು ತಕ್ಕೋತೀರಿ. ನನಗೆ ನಿಮ್ಮ ಶ್ರೀಮತಿ ಅವ್ರ ಹತ್ರ ಮಾತಾಡಲೇಬೇಕು, ಅವರಿಗೆ ಹೆದರಿಕೆ ಆಗಲ್ವಾ ಅಂತ. ಸೊ ಆದರೆ ಈ ಒಂದು ಬದುಕು ನೀವು ಕಂಡುಕೊಂಡದ್ದು ಹೇಗೆ?
ಇಲ್ಲ ಸರ್, ನಾವು ಹೆದರ್ಕೊಂಡ್ರೆ ಯಾವ ಕೆಲಸನೂ ಮಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ಯಾವುದಾದ್ರೂ ಅಷ್ಟೇ, ಒಂದು ಡ್ಯಾನ್ಸ್ ಆದರೂ ನಾವು ಹೆದರ್ಕೊಂಡು ಮಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ಎಲ್ಲ ನಮ್ಗೆ ಏನು ಸಿಗ್ತದೆ ಅದು ಅಂಥದ್ದನ್ನು ಪಡಿಬೇಕು ನಾವು.
ಹ್ಮ್.
ಅದೇ ಹಾಗಂತೇಳಿ ಅದರಲ್ಲಿ ನಾನು ಸ್ವಾರ್ಥ ಇಟ್ಕೊಂಡವನು ಅಲ್ಲ. ಹಾಗಂತ ಸ್ವಾರ್ಥ ಕೊಡದೇ ಇದ್ದ ನಮ್ಮ ಪರಿಸ್ಥಿತಿಗಳು ಹೀಗೆ ಆಗೋಗಿಬಿಟ್ಟಿದೆ. ಅದು ಪ್ರಶ್ನೆ ಸೈಡಿಗೆ ಇಡೋಣ.
ಹಾ.
ಆದರೆ ನನಗೆ ಫಸ್ಟ್ ಅನಿಸಿದ್ದು, ನನಗೆ ಆಕಸ್ಮಿಕ, ನಾನು ಅದನ್ನು ಮಾಡಬೇಕಂತ ಬಂದವನಲ್ಲ.
ಹಾ.
ಒಬ್ಬರು ಸಾಧು ಅನ್ನೋರು ಇಲ್ಲಿ ಬಾವಿ ಬಿದ್ದಾಗ, ನಾನದು ಯುವಜನ ಮೇಳಕ್ಕೆ ನಮ್ಮ ಚೇತನ ಯುವತಿ ಮಂಡಳಿಗೆ ಡ್ಯಾನ್ಸ್ ಕಲಿಸ್ತಾ ಇರುವಾಗ ಸಾಧು ಅನ್ನೋರು ಬಾವಿ ಬೀಳ್ತಾರೆ. ಬಾವಿ ಬಿದ್ದಾಗ ನಾವು ಈಚೆ ಅಲ್ಲಿ ಗಲಾಟೆ ಬೀಳ್ತದೆ, ಈಚೆ ಕಲ್ಕಂಬ ಹೊರ್ತಾ ಇದ್ದಾರೆ, ಅವ್ರ ಹತ್ರ ಹೋದೆ, ಏನು ಗಲಾಟೆ ಬಿದ್ದಿತ್ತು ಅಂತ. ಇಲ್ಲಲ್ಲ, ಆಚೆ ಕಡೆ ಕಡೆ ಕೇಳ್ತಾ ಇದ್ದು ಅಂತ ಅಲ್ಲಿ ಹೋಗಿ ಅವರು ಸಾಧು ಅವರು ದಂಡಿಗೆ ತುಂಡಾಗಿ, ಮರದ ದಂಡಿಗೆ ಇರುವುದು ಆವಾಗಲೂ, ಆ ದಂಡಿಗೆ ತುಂಡಾಗಿ ಸಾಧು ಅವರು ಬಾವಿ ಬೀಳ್ತಾರೆ. ಆನಂತರ ನಾನು ಹೋದವನೇ ಬಾವಿಗೆ ಹಾರಿ ಅವಳನ್ನು ಮೇಲೆ ತಂದು ಕೊಟ್ಟೆ. ಮೇಲೆ ತಂದು ಕೊಟ್ಟ ತಕ್ಷಣ, ಮೇಲ್ಗೆ ಕೊಟ್ಟ ತಕ್ಷಣ ಮೇಲಿದ್ದವ್ರು ಎಳ್ಕೊಳ್ಳುವಾಗ ಮತ್ತು 6 ಜನ ಮತ್ತದಕ್ಕೆ ಬಾವಿ ಬೀಳ್ತಾರೆ. ಎಳ್ಕೊಳ್ಳುವಾಗ ಮತ್ತೊಂದು ದಂಡಿಗೆ ತುಂಡಾಗಿ ಬಾವಿ ಬೀಳ್ತಾರೆ.
ಹಾ.
ಅವ್ರನ್ನ ಎಲ್ಲ ಸೇಫ್ ಮಾಡಿ ಆನಂತರ ಆ ಹೆಂಗಸು ಜೀವ ಉಳೀತು. ಮೊನ್ನೆ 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 ಮತ್ತೆ ಪುನಃ ಬಾವಿಗೆ ಬಿದ್ದು ಸತ್ತೋಯ್ತು ಆ ಹೆಂಗಸು.
ಅಯ್ಯಯ್ಯೋ, ಹಾ.
ಹೌದು, ಅಂಥ ಪರಿಸ್ಥಿತಿಗಳು ಹಾಗೆ ತುಂಬ ಕಡೆ ಇದೆ. ನಮ್ಮದು ಇಲ್ಲಿ ಮಾಡಿಯಲ್ಲಿ, ಅಂಪಾರಲ್ಲಿ ಅಲ್ಲೆಲ್ಲ ಜೀವ ಉಳಿಸಿದ್ದು, ಒಟ್ಟು 6 ಜೀವ ಉಳಿಸಿದ್ದೀನಿ, ಆತ ಒಂದು ಸಾರ್ಥಕತೆ ಇದೆ.
ಹಾ.
ಹೌದು. ಮತ್ತು ಎಲ್ಲೂ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಹೋಗಲ್ಲ. ನಾವು ಡ್ಯಾನ್ಸ್ ಕಲಿಸ್ಲಿಕ್ಕೆ ಹೋದರೆ ಕೇಳ್ಬೋದು ಅವ್ರ ಹತ್ರ, ಅಥವಾ ಅದು ಟೀಚರ್ಸ್ ಕೂಡ ಎಷ್ಟು ಕಡಿಮೆ ಆಗುತ್ತಂತ ಕೇಳೋರೇ ಜಾಸ್ತಿ.
<laughs> ಹಾ, ಹಾ.
ಹಾಗಾಗಿ ಇದರಲ್ಲಂತೂ ನಾವು ಕೇಳಲಿಕ್ಕೆ ಆಗೋದಿಲ್ಲ, ಯಾರ ಮನೆಯಲ್ಲೂ ಕೇಳಲಿಕ್ಕೆ ಆಗೋದಿಲ್ಲ.
ಹಾ, ಹಾ, ಹಾ.
ಬಟ್ ನನಗೆ ಮಾಡ್ಬೇಕನ್ನಿಸ್ತು. ಯಾಕೆಂದರೆ ಬೆನ್ನು ತಟ್ತಾ ಇರುವಾಗ ನನಗೂ ಗೊತ್ತಿದ್ದದು, ನನಗೆ ನಾನಾಗಿ ಕಲ್ತ್ಕೊಂಡಿದ್ದಲ್ಲ, ಅದು ದೇವರು ಕಲಿಸಿದ್ದಂತ ನಾನು ತಿಳ್ಕೊಂಡು ಆ ದೇವರ ಕೆಲಸವನ್ನೇ ನಾನು ಮಾಡ್ತಾಯಿದ್ದೀನಿ.
ಹಾ. ಹಾ. ನಿಮಗೆ ಮುಖ್ಯವಾಗಿ ಶವಗಳನ್ನೆಲ್ಲ ತೆಗೆಯುವಾಗ ಎದುರಿಸುವ ಚಾಲೆಂಜ್ ಏನು?
17 ಸರ್ತಿ ಅಂಪರಲ್ಲೊಂದು ಕೆರೆಯಲ್ಲಿ ಮುಳುಗಿದ್ದೀನಿ, ಶವ ಸಿಗಲೇ ಇಲ್ಲ.
ಹಾ.
ಯಾಕೆಂದರೆ ಹಾರಿದ ಫೋರ್ಸಿಗೆ ಅವನು ಇಷ್ಟು ಹೂತು ಹೋಗಿದ್ದಾನೆ, ಎಷ್ಟು ಹುಡುಕಿರೂ ಸಿಕ್ಕಿದಿಲ್ಲ.
ಹಾ. ಹಾ, ಹಾ.
ಕಡೆಗೆ ನೆಲದಲ್ಲೇ ಹೋಗಿ ನೋಡ್ತಾ ಇರುವಾಗ ಕಣ್ಣು ಮಾತ್ರ, ಮುಖ ಮಾತ್ರ ತೋರ್ದಾಗಿತ್ತು.
ಓ, ಹೋ, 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 ಹೋ.
ಆವಾಗ ಅದನ್ನು ಎತ್ಕೊಂಡು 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 ಅಲ್ಲಾಡಿಸಿ ಎತ್ಕೊಂಡು ಎತ್ಕೊಂಡು ಇದು ಬರುವಾಗ ಆಯ್ತು, ತಗೊಂಡು ಬಂದೆ.
ನಿಮ್ಮ ಮಗಂಗೂ ತರಬೇತಿ ನೀಡ್ತಿದ್ರಿ.
ಹಾಂ, ಮಗನಿಗೂ ಹೌದು. ಮಗ ಬಿಡಿ, ಮಗ 4 ಶವ ತೆಗೆದಿದ್ದಾನೆ ಈಗ ನನ್ನೊಟ್ಟಿಗೆ ಬಂದು 4 ಶವ ತೆಗೆದಿದ್ದಾನೆ. ಮಗ ಬಿಟ್ಟು ಬೇರೆಯವರು ಆಚೀಚೆ ಬೇರೆ ಉಮೇಶ ಇರ್ಬೋದು, ಇಲ್ಲಂದ್ರೆ ರಾಘವೇಂದ್ರ ಕೊಡ್ಲಾಡಿ ಇರ್ಬೋದು, ತುಂಬ ಜನ ನನ್ನೊಟ್ಟಿಗೆ ಈಗ ನನಗೆ ಯಾರು ನನ್ನೊಟ್ಟಿಗೆ ಬರ್ತಾರೆ ಅವರಿಗೆಲ್ಲ ಅವರಿಗೊಂದು ಖುಷಿ. ನಾನು ಮಂಜುನಾಥ್ ನಾಯ್ಕರಿಗೆ ಒಟ್ಟಿಗೆ ಹೋದರೆ ನನಗೊಂದು
ಒಂದು ಸೇವ್ ಮಾಡುವ ಅವಕಾಶ ಏನೋ ಒಂದು.
ಮಾಡುವಂಥ ಒಂದು ಅವಕಾಶಗಳು ಇರ್ತದೆ, ಎಲ್ಲರಿಗೂ ಇದೆ ಅದು.
ಹಾ. ಹಾ.
ಹಾಗೆ ಬರಬೇಕು ಜನರಿಗೆ, ಹಾಗೆ ಬರಬೇಕು. ಯಾಕೆಂದರೆ ಇನ್ನೊಬ್ಬರಿಗೆ ಹೆಲ್ಪ್ ಆಗುವಂಥದ್ದು ನಮ್ಮ ಜೀವನವೇ ಅಷ್ಟೇ ಅಂತ ತಿಳ್ಕೊಂಡಿದ್ದೀನಿ.
ಹಾ.
ಇನ್ನೊಬ್ರಿಗೆ ಹೆಲ್ಪ್ ಆದರೆ ಮಾತ್ರ ನಮ್ಮ ಜೀವನ.
ಸರ್, ನೀವು ಬೇರೆಯವರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗಿ ನಿಮ್ಗೇನೆ ಅಪಾಯ ಆಗಿದ್ದು ಅಂತ ಏನಾದರೂ ಇದೆಯಾ ಇದುವರೆಗೆ?
ತುಂಬ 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 ಇದೆ.
ಹಾ.
ನಾನು ಒಂದು ಕಡೆ ಹೋದಾಗ ಸಿಕ್ಕಾಕ್ಕೊಂಡಿದ್ದು ಇದೆ,
ಹಾ.
ಬಟ್ ನಾವು ಏನು ಮಾಡ್ಬೇಕಂತ ಹೇಳಿದರೆ, ಬಾವಿಗೆ ಇಳಿದ ಮೇಲೆ ನಾವು ಅದರ ಆಲೋಚನೆ ಮಾಡಬಾರ್ದು, ಮೇಲೆ ನಿಂತ್ಕೊಂಡು ಆಲೋಚನೆ ಮಾಡಬೇಕು.
ಹಾ, ಹಾ.
ನನಗೆ ಎಷ್ಟು ಸಾಮರ್ಥ್ಯ ಇದೆ ಅಷ್ಟಕ್ಕೆ ಮಾತ್ರ ಹೋಗಬೇಕು.
ಹಾ.
ಆನಂತರ ಪುನಃ ಬಂದು ವಾಪಸ್ ಹೋದರೂ ತೊಂದರೆ ಇಲ್ಲ.
ಹಾ.
ಎಷ್ಟು ಸಾಮರ್ಥ್ಯ ಇದೆ ಅಷ್ಟು ಮಾತ್ರ ಮಾಡಬೇಕು, ಅದಕ್ಕಿಂತ ಹೆಚ್ಚಿಗೆ ಮಾಡಬಾರ್ದು. ಯಾಕೆಂದರೆ ನಮ್ಮನ್ನು ನಂಬ್ಕೊಂಡವ್ರು ಇರ್ತಾರಲ್ಲ, ಹಾಗಾಗಿ ಅದು ಮಾಡೋದಿಲ್ಲ.
ಹಾಂ
ನಾನು ಎಲ್ಲೂ ಮಾಡಲಿಲ್ಲ.
ಹಾಂ
ಬೇಕಾದರೆ 10 ಸರ್ತಿ ಬೇಕಾದ್ರೆ ಮುಳುಗ್ತೇನೆ, ಬಿಟ್ಟರೆ ಒಂದೇ ಸರ್ತಿ ಹೋಗಿ ಅದೇ ಮಾಡ್ತೇನೆ ಅನ್ನುವಂಥದ್ದು ತಪ್ಪು, ಅದು ಮಾಡಬಾರ್ದು.
ಹಾಂ ಹಾಂ ಒಂದೇ ಸರ್ತಿ ಎಲ್ಲವನ್ನು ಮಾಡ್ತೇನೆ. ಹಾಂ ಹಾಂ ಸರ್, ನೀವು ಸಾಮಾನ್ಯ ಬೇರೆಯವರೆಲ್ಲ ಇತ್ತೀಚೆಗೆ ನೋಡ್ತೇನೆ, ಈಗ ಮುಳುಗು ತಜ್ಞರೆಲ್ಲ ಆಕ್ಸಿಜನ್ ಎಲ್ಲ ಇಟ್ಟುಕೊಂಡು, ಸೊ ನಿಮ್ಮ ಹತ್ರ ಅದು ಇಲ್ಲ ಅಲ್ವಾ?
ಹಾಂ, ಇಲ್ಲ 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 ಇಲ್ಲ.
ಹಾಂ ಹಾಂ ಹಾಂ
ಅದು ಬೈಂದೂರಿನ ಸನ್ನಿಧಿ ಮಗು ತೆಗೆಗೆ ಹೋಗುವಾಗ ಎಲ್ಲರೂ ಬಂದು ಹೆಣ ಇಲ್ಲ, ಹೆಣ ಎಲ್ಲೋ ಹೋಗಿದೆ, ಬಳ್ಕೊಂಡು ಹೋಗಿದೆ, ಹಾಗೆ ಹೋಗಿದೆ, ಹೀಗೆ ಹೋಗಿದೆ, ಸಿಗುವುದೇ ಇಲ್ಲ ಅಂತ ಹೇಳಿದಾಗ ಬೈಂದೂರು ನಾನು, ನನ್ನ ಮಗ ಮತ್ತು 3-4 ಜನ ಹೋಗಿದ್ದೀವಿ.
ಹಾಂ
ಉಮೇಶ್ ಅಂತ ಅವರು ಈ ಶೌರ್ಯ ತಂಡದವರು, ಮತ್ತು ರಾಘವೇಂದ್ರ ಕೊಡ್ಲಾಡಿ, ಮತ್ತು ನಾನು ಕೌಶಿಕ ಹೋಗಿದ್ವಿ, ನನ್ನ ಮಗ.
ಹ್ಞೂ
ಹೋದವಾಗ ನಾವೇನು ಮಾಡಿದ್ವಿ, ಅವರೆಲ್ಲ ಹಗ್ಗ ಇಟ್ಕೊಂಡು ಬೋಟ್ ಇಟ್ಕೊಂಡು ಹಾಗೆ ಇಟ್ಕೊಂಡು ಎಲ್ಲ ಹುಡುಕ್ತು ನೋಡ್ತಾಯಿದ್ರು. ಬಟ್ ನಾವು ಅದು ಯಾವುದೂ ಇಲ್ಲ. ಆವಾಗ SI Pavan Kumar ಅಂತ ಕಂಡ್ಲೂರು ಸ್ಟೇಷನಲ್ಲಿದ್ದರು, ಈಗ ಗೊತ್ತಿಲ್ಲ ಎಲ್ಲಿದ್ರಂತ. ಅವ್ರು ಹೇಳಿದರು, ಇದು ಎಂತ ಇದು, ಅವ್ರನ್ನ ಹೇಗೆ ಸೇಫ್ಟಿ ಹೇಗೆ, ಅವ್ರು ಹೇಗೆ ಮಾಡ್ತಾರೆ, ನಮ್ಗೆ ಭಯ ಆಗ್ತದೆ ಹಾಗೆ ಹೀಗೆ ಅಂತ. ಇಲ್ಲ, ನಮಗದು ಗೊತ್ತಿದೆ ಹೇಗೆ ಹೋಗಬೇಕು, ಹೇಗೆ ವೈಲ್ ನೀರಲ್ಲಿ ಹೋಗಿ ಹೇಗೆ ಹೋಗಬೇಕು, ನಿತ್ತ ನೀರಲ್ಲಿ ಎಲ್ಲಿ ಸುಳಿ ಇದೆ, ಅದನ್ನೆಲ್ಲನೂ ಒಂದು ಗೈಡೆನ್ಸ್ ಮೂಲಕ ಹೋಗ್ತೀವಿ ನಾವು. ಎಲ್ಲ ಅಂದರೆ ಅಭ್ಯಾಸ ಇದ್ದಾಗ ಮಾತ್ರ ಹಾಗಾಗ್ಲಿಕ್ಕೆ ಸಾಧ್ಯ ಆಗುತ್ತೆ, ಹುಡುಕ್ಲಿಕ್ಕಾಗ್ತದೆ.
ಹಾಂ ಹಾಂ ಹಾಂ
ಮತ್ತು ಕಳಕು ನೀರು, ಕೆಂಪು ನೀರು ಅಲ್ಲಿ ತೋರುವುದಿಲ್ಲ.
ಹಾಂ
ಎಲ್ಲಿ ಪೊದರಿದೆ ಅಲ್ಲ ಕೈ ಹಾಕಿ ನೋಡಬೇಕು, ಎಲ್ಲಿ ಇದು ಸಿಗ್ತಿದೆ, ಎಷ್ಟೋ ಕಡೆ ಚೀಲ ಸಿಗ್ತದೆ, ಎಷ್ಟೋ ಕಡೆ ಬಟ್ಟೆ ಸಿಗ್ತದೆ.
ಹಾಂ ಹಾಂ ಸರ್, ಈಗ ನೀವು ಹೇಳ್ತಾ ಇರೋದು ಆ ಬೈಂದೂರಿನ ಒಂದು ಹುಡುಗಿ ಸೇತುವೆ ಇಲ್ಲದೆ ಇದಾಗಿದ್ದು
ಸನ್ನಿಧಿ ಹೌದೌದು, ಕಾಲಸಂಕದಲ್ಲಿ.
ಹೌದು
ಕಾಲ್ಸಂಕದಲ್ಲಿ ಒಂದು 2 ವರ್ಷದ ಹಿಂದೆ.
ಹೌದು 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 ಹೌದು
ಹೌದು,
ಹಾಂ ಹಾಂ ಹಾಂ
ಹ್ಞೂ ಹ್ಞೂ ಹ್ಞೂ
ಆ ಬಾಡಿ ತೆಗೆದಿದ್ದೀವ್ರಿ.
ಹಾಂ
ಹೌದು.
ಈಗ ನಿಮಗೆ ಸಪೋರ್ಟ್ ಹೇಗಿದೆ? ಅಂದರೆ ನೀವು ಮಾಡುವಂಥ ಪುಣ್ಯ ಕೆಲಸಕ್ಕೆ ಯಾರಾದರೂ ಸಪೋರ್ಟ್ ಇದೆಯಾ ನಿಮಗೆ?
ಇಲ್ಲ, ನನಗೆ ಅಂದರೆ ಸಪೋರ್ಟ್ ಅಂತ ಎಲ್ಲ ಮಾಡುವ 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 ಅಂತ ಹೇಳ್ತಿದ್ದಾರೆ. ಬಟ್ ಇಷ್ಟರವರೆಗೆ ಯಾರು ಮಾಡಲಿಲ್ಲ.
ಯಾರ್ದು ಸಪೋರ್ಟ್?
ಹಾಂ
ಬಟ್ ಕುಂದಾಪುರ ಕನ್ನಡ ಸಮ್ಮೇಳನದಲ್ಲಿ 10,000 ರೂಪಾಯಿ ಕೊಡ್ತಾರೆ, ಅದೆಲ್ಲ ಒಂದು ಹಗ್ಗ ತಗೊಂಡಿದ್ದೀನಿ ನಾನು, ಬಾವಿ ಇಳಿಲಿಕ್ಕೆ ಹಗ್ಗ
ಹಾಂ
ಈಗ ನಿಮಗೆ
ಎಲ್ಲ.
ಹಾಂ ಸರ್, ನಿಜ
ಅವಶ್ಯಕತೆ ಏನಿದೆ ಇವಾಗ ಸದ್ಯಕ್ಕೆ?
ಹಾಂ
ನಿಮ್ಗೀಗ ಓಕೆ, ಈಗ ನೀವು ನಿಸ್ವಾರ್ಥವಾಗಿ ಮಾಡ್ತೀರಿ, ಸೊ ಇದೆಲ್ಲವೂ ಹೌದು.
ಹ್ಞೂ
ಆದರೆ ನಿಮ್ಗೆ ನಿಜಕ್ಕೂ ಏನಾದರೂ ಒಂದು ಅಂದರೆ ಈ ಕೆಲಸ ಇನ್ನೂ ಕೂಡ ಮಾಡಲಿಕ್ಕೆ, ಅಥವಾ ತುಂಬ ಮತ್ತೂ ಕೂಡ ಏನು ಗೊತ್ತಾ ಸ್ಪೀಡಾಗಿ ಮಾಡಲಿಕ್ಕೆ, ಅಥವಾ ರಕ್ಷಣಾತ್ಮಕವಾಗಿ ಸುರಕ್ಷತೆಯಿಂದ ಮಾಡಲಿಕ್ಕೆ ನಿಮ್ಗೆ ಏನದ್ರ ಅಗತ್ಯ ಇದೆ ಸರ್?
ಮಾಡಲಿಕ್ಕೆ. ಹೌದು ಹೌದು ಸರ್, ನನಗೆ ಈಶ್ವರ ಮಲ್ಪೆಯವರು ನನಗೆ ಅವರೇ ಕೂಡ ನನಗೆ ಆಕ್ಸಿಜನ್ನಿಂದ ಅದು ಗೊತ್ತಿಲ್ಲ ಹೇಗಂತ, ಅದು ಹಾಕ್ಕೊಳ್ಳೋದು ಮುಳುಗೋದು ಹೇಗಂತ, ಅವರೇ ನನಗೆ ನಿನ್ಗೆ ಟ್ರೈನಿಂಗ್ ಕೊಡ್ತೀನಿ ನಾನು ಅಂತ ಹೇಳಿದ್ದಾರೆ.
ಹಾಂ ಹಾಂ
ಬಟ್ ಆಕ್ಸಿಜನ್ ಒಂದು ಬೇಕು, ಯಾಕೆಂದರೆ ಒಂದು ಸರ್ತಿ ಮುಳುಗಿದರೆ ಶವ ಸಿಗುವುದಿಲ್ಲ.
ಹಾಂ
ಬಾವಿಯ ಸುತ್ತ ಹೋಗಿ ಬರಬೇಕಾದ್ರೆ ಅಥವಾ ಹೊಳೆಯ ಸುತ್ತ ಆಚೆ ಪಾಸು ನೋಡಬೇಕಾದ್ರೆ ಒಂದು ಆಕ್ಸಿಜನ್ ಇದ್ದರೆ ಏಳು ಮತ್ತು ಪುನಃ ವಾಪಸ್ ಬರುವಂಥ ಅವಶ್ಯಕತೆ ಇರುವುದಿಲ್ಲ.
ಹಾಂ
ಅಲ್ಲಿ ನಮ್ಮ ಸಾಮರ್ಥ್ಯ ಇರುವ ತನಕ ನಾನು ಅದನ್ನು ಹುಡುಕಬಹುದು.
ಹಾಂ
ಒಂದು ಆಕ್ಸಿಜನ್ನು, ಒಂದು ಬೋಟಿಂಗ್ ವ್ಯವಸ್ಥೆ, ಒಂದು ವೆಹಿಕಲ್ ವ್ಯವಸ್ಥೆ.
ಹಾಂ ಹಾಂ
ಇವತ್ತಿಗೆ ನನ್ನ ಹತ್ರ ಒಂದು ಏನು ಬೈಕ್ ಇದೆ ಅದು ಕೂಡ ಹೇಳಿದ್ದು ಅದನ್ನೇ ತಗೊಂಡು ಹೋಗಬೇಕಾದ ಪರಿಸ್ಥಿತಿಗಳು.
ಹಾಂ ಹಾಂ ಹಾಂ
ಒಂದು ವೆಹಿಕಲ್ ವ್ಯವಸ್ಥೆ ಇದ್ದರೆ, ಹಾಗೆ ನನಗೆ ಹಗ್ಗಗಳು ಬೇಕು, ಏಣಿಗಳು ಬೇಕು.
ಹಾ.
ಏನೋ ನಾನು ಹೇಳೋದು, ನನಗೆ ಮಾಡೋದಕ್ಕಿಂತ ಅವರು ಆ್ಯಕ್ಚುಲಿ ಗೌರ್ಮೆಂಟ್ ಅವರು ಫೈರ್ ಸರ್ವೀಸಲ್ಲೇ ಒಂದು ಆಕ್ಸಿಜನ್ ಇಟ್ಟಿರೋ, ಅವ್ರ ಕೆಲೇ ಇಲ್ಲ ಆಕ್ಸಿಜನ್.
ಇಲ್ಲ. ಹಾ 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 ಹಾ.
ಇಲ್ಲ ಸರ್, ಅದು ದುರಂತ.
ಅಂದ್ರೆ ಇಷ್ಟಿದ್ರೆ ನೋಡಿ, ಇವ್ರಿಗೊಂದು ಓಮ್ನಿ ತರ ಅಥವಾ ಅಲ್ವಾ, ಓಮ್ನಿ ತರದ್ ಒಂದು ಗಾಡಿ ಇದ್ರೆ ಅಥವಾ ಅದಕ್ಕೆ ಬೇಕಾದ ಎಲ್ಲ, ಈಗ ನೀವು ಹೇಳಿದ ಆಕ್ಸಿಜನ್ ಆಗಿರ್ಬೋದು, ಏಣಿ ಆಗಿರ್ಬೋದು, ಎಲ್ಲವೂ ಇದ್ರೆ ನೀವೇ ಒಂದು ಅಗ್ನಿಶಾಮಕ ದಳದವ್ರು ಮಾಡಬಹುದಾದ ಕೆಲಸ ಈಗಾಗಲೇ ಮಾಡ್ತಾ ಇದ್ದೀರಿ.
ಹ್ಞೂ, ಹೌದು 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 ಹಾಂ, ಹೌದು ಹೌದು ಹೌದು. ಹ್ಞೂ, ಹೌದು ಹೌದು ಸರ್, ಟ್ಯಾಲೆಂಟಿಗೆ ಬೆಲೆ ಕೊಡ್ಬೇಕು ಸರ್.
ಹಾ
ಎಲ್ಲದು ಮಾರ್ಕಿಗೆ ಬೆಲೆ ಕೊಡೋದಲ್ಲ, ಫಸ್ಟ್ ಟ್ಯಾಲೆಂಟಿಗೆ ಬೆಲೆ ಕೊಡಬೇಕು.
ಹಾ
ಯಾಕೆಂದರೆ ಟ್ಯಾಲೆಂಟ್ ಇದ್ದವರು ಮನೆಯಲ್ಲೇ ಇರ್ತಾರೆ, ವಿದ್ಯೆ ಕಲಿತವರು ಉದ್ಯೋಗದಲ್ಲಿರ್ತಾರೆ.
ಹಾ
ಬಟ್ ಅವರಿಗೆ ಈ ಟ್ಯಾಲೆಂಟ್ ಬರಲ್ಲ.
ಹಾ ಹಾ
ನಾನು ಹೇಳೋದು ಹಾಗಂತ ನಾನು ಅದಕ್ಕೆ ಇದು ಅವರು ಮಾರ್ಕಿಗೆ ನಾನು ಇದು ಮಾಡ್ತಾಯಿಲ್ಲ, ಬಟ್ ಟ್ಯಾಲೆಂಟಿಗೆ ಅವಕಾಶಗಳು ಕೊಡಬೇಕು
ಹಾ ಹಾ. ಸರ್, ಇದು ನಿಮ್ಗೆ ಈ ಆಕ್ಸಿಜನ್ ಇದಕ್ಕೆ ಎಷ್ಟು ರೂಪಾಯಿ ಆಗುತ್ತೆ ಅಂತ ಏನಾದರೂ ಗೊತ್ತಾ?
ಅಂತ ಹೇಳಿದ್ದಾರೆ. ಒಂದು ಅದು ಸೇಫ್ಟಿ ಕನ್ನಡಕ ಮತ್ತು ಲೈಟು ಮತ್ತು ಕಾಲಿಂದು ಇದ್ರದ್ದೆಲ್ಲ ಇದೆ ಸೇರಿ ಎಲ್ಲ ಒಂದು 5 ಲಕ್ಷ ರೂಪಾಯಿ ಆಗ್ತದೆ ಅಂತ ಆಗುತ್ತೆ.
ಹಾ, 5 ಲಕ್ಷ ರೂಪಾಯಿ ಆಗುತ್ತಲ್ಲ. ಆಕ್ಚುಲಿ ಅದನ್ನ ಯಾರಾದರೂ ಒಂದು, ಇವನ್ ಸರ್ಕಾರ ಕೊಡುತ್ತೋ ಗೊತ್ತಿಲ್ಲ, ಆದ್ರೆ ದಾನಿಗಳು ಯಾರಾದ್ರೂ ಕೂಡ ಒಂದು ಕೊಟ್ರೆ ಮಾತ್ರ ನಿಜಕ್ಕೂ ಕೂಡ ಈ ಬೈಂದೂರ್ ಭಾಗ ನೀವು ಸಾಧಾರಣ ಸರ್.
ಹೌದು, ಗೊತ್ತಿಲ್ಲ. ತುಂಬ ತುಂಬ ಅವರಿಗೆ ತುಂಬ ಪುಣ್ಯ ಮುಟ್ತದೆ ಅಂತ ನಾನು ಅಂದ್ಕೊಳ್ತೀನಿ
ಹಾ ಸರ್, ನೀವು ಸಾಧಾರಣ ಯಾವ ಭಾಗಗಳಿಗೆಲ್ಲ ನೀವು ಈಗಾಗಲೇ
ಸರ್. ನಾನು ಉಡುಪಿ ಹೋಗಿದ್ದೀನಿ, ಕಾರ್ಕಳ ಹೋಗಿದ್ದೀನಿ, ಶಿವಮೊಗ್ಗ ಹೋಗಿದ್ದೀನಿ, ಎಲ್ಲ ಕಡೆ ಹೋಗಿದ್ದೀನಿ.
ಹಾ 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 ಹಾ
ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು ನೀವು ಹೋಗ್ತೀರಾ ಎದ್ದು?
ನಾವು ಹೋಗ್ತೇವೆ, 100%.
ನಿಮ್ಮ ಮನೆಯವರ ಸಪೋರ್ಟ್ ಹೇಗಿದೆ ಇದಕ್ಕೆ, ಈ ಕೆಲಸಕ್ಕೆ?
ಹಾ, ರಾತ್ರಿ ಹಗಲು.
ಇಲ್ಲ, ಅವ್ರು ಯಾವತ್ತೂ ಹೋಗಬೇಡ ಅಂತ ಹೇಳಿಲ್ಲ. ಒಬ್ಬಳೇ ಮನೆಗಿದ್ದರೂ ಮಲ್ಕೊಂಡಾಗ್ತಾಳೆ, ಸ್ವಲ್ಪ ಜಾಗೃತಿ ಮಾಡ್ಕೊಂಡು, ಯಾರು ಹಾಪರ್ ಇದ್ದರೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾಳೆ ಅಷ್ಟೇ.
<laughs> ಹಾ
ಹಾಂ,
ಹಾ ಹಾ. ಅವರನ್ನೊಮ್ಮೆ ಮಾತಾಡಿಸ್ತೇನೆ. ಅಮ್ಮ ನಮಸ್ಕಾರ.
ಮಾತಾಡ್ತೀನಿ.
ನಮಸ್ತೆ.
<laughs> ಅದೇ ನಿಮ್ಮ ಯಜಮಾನರು ಅದು ಎಷ್ಟೋ ಜನರ ಬದುಕನ್ನ ಬೆಳಗಿದ್ದಾರೆ ಅಥವಾ ಬದುಕಿಸಿ ಅದು ಎಷ್ಟೋ ಜನರನ್ನ ಬದುಕಿಸಿದ್ದಾರೆ. ಅದೇ ರೀತಿ ಅನಾಥ ಶವಗಳನ್ನ ಅಥವಾ ಈ ನೀರಲ್ಲಿ ಮುಳುಗಿದಂಥ ಶವಗಳನ್ನೆಲ್ಲ ತೆಗಿತಾರೆ.
ಹೌದು ಹೌದು ಹೌದು.
ತುಂಬಾ ಸಾಹಸದ ಕೆಲಸ. ನಿಮ್ಗೆ ಏನ್ ಅನ್ಸುತ್ತೆ?
ಒಳ್ಳೆ ಕೆಲಸ ಮಾಡಿದ್ರು.
ಹಾ
ಆದ್ರೆ ನಮ್ಮ ಹತ್ರ ಅವ್ರ ಸಭಾಪತಿ ಮಾತ್ರ ನಮ್ಗೆ ಹೆದರಿಕೆ ಆತ್ತು.
ಹಾ ಹಾ
ಮನೆ ಬರೋರಿಗೆ ಹೆದರಿಕೆ ಆತ್ತು.
ಭಯ ಆಗಿ ಯಾವತ್ತಾರು ನೀವು ಹೋಗಬೇಡಿ ಆ ಥರ ಹೇಳಿದ್ದೇನಾದ್ರು ಇದೆಯಾ?
ಮಗ ಫಸ್ಟ್ ಫಸ್ಟ್ ಹೇಳಿದೆ ನಾನು, ಹೆದರಿಕೆ ಅಂದರೆ ಯಾರು ಜೀವಂತ ಇದ್ದಿದ್ರೆ ಇವ್ರನ್ನ ಹಿಡ್ಕೊಂಡಿದ್ರೆ ಇವ್ರನ್ನ ತಪ್ಸ್ಕೊಂಡು ಬಪ್ಪಕ್ಕೆಲ್ಲ ಆತಿಲ್ಲಲ್ಲ, ಇವ್ರಿಗೆ ಕಷ್ಟ ಆತಲ್ಲ, ಇವ್ರನ್ನ ಕೂಡ ತಕೊಂಡು ಹೋದಿದ್ರೆ
ಹಾಂ,
ಹಾ
ಆದದ್ದು ಹೆದರಿಕೆ.
ಇವಾಗ ನಿಮಗೆ ಧೈರ್ಯ ಇದೆ, ಸಪೋರ್ಟ್ ಇದೆ ನಿಮಗೆ.
ಹಾಂ, ಈಗ ಧೈರ್ಯ ಇತ್ತು ಈಗ ಫುಲ್ ಈಗ.
ಹಾ. ಈಗ ನೀವು ನಮ್ಗೆ ಇನ್ನೊಂದು ಖುಷಿ ಆಗಿದ್ದು, ಕೇವಲ ಯಜಮಾನರಾದ್ರೆ ಅವರೊಂದು ಹಠ ಅವ್ರದ್ದು ಮಾಡೋದನ್ನ ಮಾಡ್ತಾ ಇರ್ತಾರೆ.
ಹ್ಞೂ,
ಆದ್ರೆ ನೀವೀಗ ಮಗನಿಗೂ ಕೂಡ ಅದನ್ನ ಕಲಿಸುವುದಕ್ಕೂ ಸಪೋರ್ಟ್ ಮಾಡಿರೋದಿದೆಯಲ್ಲ, ಅದು ನಿಜಕ್ಕೂ ದೊಡ್ಡದು ಅಂತ.
ಹೌದೌದು ಹೌದು ಹೌದು ಹೌದು. ಹಾಂ ಹಾಂ, ಅವನು ಹೋಗಿದ್ದ, ಅವನು ತುಂಬ ಶವಾಲ ತೆಗ್ದಿದ್ದ ಈಗ ಹೋಗಿ, ಅವನು
ಹೌದೌದು, ನಿಜ, ಗ್ರೇಟ್.
ಹಾ ಹಾ.
ಹೋಗ್ತಿದ್ದ ಈಗ.